Hello everyone, welcome back to my channel. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗದ ಆದಿ ಯುಗಾದಿ. ಈ ಹಬ್ಬಗಳು ಬರೋದೇ ಒಂದು ಆಚರಣೆಗೋಸ್ಕರ. ಜನರ ನಡುವಿನ ಒಂದು ಮನಸ್ಸಿನ ಭಾವನೆಗಳು ಇರ್ಬೋದು, ಪ್ರೀತಿ ಬಾಂಧವ್ಯ ಇದೆಲ್ಲ ಗಟ್ಟಿಯಾಗೋದಕ್ಕೋಸ್ಕರ ಒಟ್ಟಿಗೆ ಸೇರಿ ಆಚರಣೆ ಮಾಡೋದ್ರಿಂದ ಮನಸ್ಸು ಮನಸ್ಸುಗಳ ನಡುವೆ ಇರುವಂಥ ಒಂದು ಪ್ರೀತಿ ಇರ್ಬೋದು, ವಿಶ್ವಾಸ ಎಲ್ಲನೂ ಕೂಡ ಹೆಚ್ಚಾಗುತ್ತೆ, ಒಂದು ಬಾಂಧವ್ಯ ಗಟ್ಟಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಮನುಷ್ಯರು ಮನುಷ್ಯರಿಗೋಸ್ಕರ ಮಾಡ್ಕೊಂಡಿರುವಂತಹ ಆಚರಣೆ ಈ ಹಬ್ಬಗಳಾಗಿದೆ. ಸೊ ಇವತ್ತಿನ ದಿನ ನಾನು ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಹಾಗೆ ದೇ ಬೇವು ಬೆಲ್ಲನ ಮಾಡಿ ದೇವರಿಗೆ ಪೂಜೆನ ಮಾಡಿದೆ. ಮತ್ತು ನೋಡ್ತಾ ಇರ್ಬೋದು, ಇಲ್ಲಿ ರಂಗೋಲಿಯನ್ನು ನಾನು ಹಾಕಿಬಿಟ್ಟು ಕಲರನ್ನು ಫಿಲ್ ಮಾಡೋದಕ್ಕೆ ಅಮ್ಮಗೆ ಹೇಳಿದ್ದೆ ನಾನು. ಹಾಗೆ ಮಗ ಕೂಡ ಅಷ್ಟೇ ತೋರಣವನ್ನು ಕಟ್ತಾ ಇದ್ದ. ಹಾಗೆ ಅವರಿಗೆ ಕೆಲಸನ ಹೇಳಿಬಿಟ್ಟು ನಾನು ಅಮ್ಮನ ಮನೆಗೆ ಬಂದೆ. ಯಾಕಂದರೆ ತುಂಬಾ ಬೇಗ ಇವತ್ತು ಕೆಲಸ ಮುಗಿಸಿ ಹೊರಗಡೆ ಹೋಗೋದು ಹೋಗೋದಕ್ಕೆ ಇತ್ತು. ಸೊ ಅಮ್ಮಗೆ ಇವತ್ತು ತುಂಬಾ ಒಳ್ಳೆ ದಿವಸ ಆಗಿರೋದ್ರಿಂದ ಅಮ್ಮಗೆ ಮೂಗು ಚುಚ್ಚಿಸೋ ಅಂಥ ಒಂದು ಶಾಸ್ತ್ರನ ಮುಗಿಸಿಬಿಡೋಣ ಅಂತ ಹೇಳಿದರು ಅಪ್ಪ. ಸೊ ಹಾಗಾಗಿ ಇವತ್ತು ಪಟಪಟ ಅಂತ ಎಲ್ಲ ಕೆಲಸ ಮುಗಿಸೋಣ ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ವಿ, ಮುಗಿಸಿಬಿಟ್ಟು ಆಮೇಲೆ ಹೊರಡೋಣ ಅಂತೇಳಿ. ಸೊ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಅಮ್ಮ ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಮಾಡಿದರು, ಅಮ್ಮ ಮತ್ತು ವಿಜು ಸೇರಿಕೊಂಡು. ಸೊ ಫೈನಲಿ ಇವಾಗ ನಾನು ಕಡ್ಬನ ಕರಿತಾ ಇದ್ದೀನಿ, ಮತ್ತು ಚಪಾತಿ ಒಂದು ಬಾಕಿ ಇತ್ತು. ಬಟ್ ಬೇಗ ಲೇಟ್ ಆಗುತ್ತೆ, ಹೊರಡೋಣ ಮತ್ತೆ ಬಂದು ಮಾಡಿ ಅಂತ ಹೇಳ್ತಾಯಿದ್ರು ಮನೇಲಿ. ಸೊ ಹಾಗಾಗಿ ಬೇಗನೆ ಹೊರಟ್ವಿ ನಾವು. ಕಡ್ಬನ ಕರೆದು ಮತ್ತು ಅನ್ನನ ಮಾಡಿದ್ವಿ, ಅದನ್ನು ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಅದಾದಮೇಲೆ ಬೇಗನೆ ಹೊರಟ್ವಿ. ಸೊ ತುಂಬ ಅರ್ಜೆನ್ಸಿ ಇರೋದ್ರಿಂದ ಮತ್ತು ನಾನು ಬರೋದು ಕೂಡ ಲೇಟ್ ಆಯಿತು, ಕೆಲಸ ಮುಗಿಸಿ ಬರೋದು. ಹಾಗಾಗಿ ಇಲ್ಲಿ ಯಾವುದೇ ಒಂದು ರೆಸಿಪಿನ ನನಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಆಗಲಿಲ್ಲ. ಮತ್ತು ಅಲ್ಲಿ ಹೋಗೋದಕ್ಕೆ ಹೋಗೋದೇನೋ ಬೇಗ ಹೋದ್ವಿ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ತುಂಬಾ ರಶ್ ಇತ್ತು. ಆವಾಗ ನಮ್ಗೆ ಅನ್ನಿಸ್ತು, ಸೊ ಚಪಾತಿ ಒಂದು ಬಾಕಿ ಇತ್ತು, ಸೊ ಅದನ್ನು ಮಾಡಿ ಮುಗಿಸಿ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತೇಳಿ. ನಮಗೆ ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಏನಾದರೂ ಮನೇಲಿ ಕೆಲಸ ಇದ್ದರೆ ಹೋದಲ್ಲಿ ನಮಗೆ ಏನೋ ಒಂಥರ ಕಂಫರ್ಟ್ ಇರೋದಿಲ್ಲ, ಯಾವಾಗೊಮ್ಮೆ ರೀಚ್ ಆಗ್ತೇವೆ ಮತ್ತು ಹೋಗಿ ಮತ್ತೆ ಮಾಡಬೇಕಲ್ವಾ ಅಂತೇಳಿ ಟಯರ್ಡ್ ಫೀಲ್ ಆಗುತ್ತೆ. ಹೋಗಿ ಮಾಡೋ ಅಷ್ಟರಲ್ಲಿ ಮತ್ತೆ ಟಯರ್ಡಲ್ಲಿ ಇರ್ತೀವಿ, ಮತ್ತೆ ಮಾಡೋ ಇಂಟ್ರೆಸ್ಟೇ ಹೋಗಿರುತ್ತೆ. ಸೊ ಹಾಗೆ ಅನ್ನಿಸ್ತಾ ಇತ್ತು ನಮಗೂ ಕೂಡ. ಬಟ್ ಏನು ಮಾಡೋದು, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಬೇಗ ಹೊರಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾವು ಇದು ಕರ್ಜಿಕಾಯಿ ಒಂದು ಮಾಡಿಬಿಟ್ಟು ಬೇಗನೆ ಹೊರಟ್ವಿ.
ಮತ್ತು ಇದು ನೋಡ್ತಾ ಇರ್ಬೋದು ನೀವು, ತುಂಬ ಕಲರ್ಫುಲ್ಲಾದ ರಂಗೋಲಿ. ಸೊ ಇವತ್ತು ಅಮ್ಮ ತುಂಬ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ಮತ್ತು ಡೈಲಿ ಒಂದು ಸಿಂಪಲ್ ರಂಗೋಲಿಯನ್ನು ನಾವು ಹಾಕ್ತಾ ಇರ್ತೀವಿ. ಸೊ ಇವತ್ತು ನೀನೇ ಕಲರ್ಫುಲ್ ರಂಗೋಲಿ ಹಾಕ್ಬಿಡಮ್ಮ ಅಂತ ಹೇಳಿದರು ನಾನು ಹೋದ್ಮೇಲೆ. ಸೊ ಹಾಗಾಗಿ ನಾನೇ ಹಾಕಿದೆ. ಎರಡೇ ಎರಡು ಕಲರ್ ಯೂಸ್ ಮಾಡಿಕೊಂಡು ಹಾಕಿದೆ. ಎರಡೇ ಕಲರ್ ಇತ್ತು ಮನೇಲಿ. ಸೊ ಹಾಗಾಗಿ ಎರಡೇ ಕಲರನ್ನು ಯೂಸ್ ಮಾಡಿಕೊಂಡು ಹಾಕಿದೆ. ನನ್ನ ಒಂದು ಕ್ರಿಯೇಟಿವ್ ರಂಗೋಲಿ ಅದು ತುಂಬ ಚೆನ್ನಾಗಿ ಬಂತು ಕೂಡ. ಸೊ ಮತ್ತೆ ನೋಡ್ತಾ ಇರ್ಬೋದು, ಇವಾಗ ಹೋಗ್ತಾ ಇದ್ದೀವಿ. ನಮಗೆ ಧರ್ಮಸ್ಥಳದಿಂದ ಒಂದು ಫಿಫ್ಟೀನ್ ಕಿಲೋಮೀಟ್ರ್ ಆಗುತ್ತೆ. ಬೆಳ್ತಂಗಡಿ ಶಾಪಲ್ಲಿ ತೆಗಿಯೋಣ ಅಂತೇಳಿ ಹೋಗಿದ್ದು. ತುಂಬಾ ರಶ್ ಇತ್ತು ಮಾತ್ರ. ಮತ್ತು ಅಡುಗೆ ಎಲ್ಲ ಎಲ್ಲನೂ ಮೇಲಿನ ಅಡುಗೆ ಉಳಿದಂತೆ ಸಣ್ಣ ಪುಟ್ಟ ಬೇಗ ಬೇಗ ಆಗುವಂಥ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ವಿ. ಲಾಸ್ಟಿಗೆ ಉಳಿದಿದ್ದು ಮಾತ್ರ ಕಡುಬು ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ವಿ. ಊಟಕ್ಕೆ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಎಲ್ಲರಿಗೂ ಅಂದಾಜು ಒಂದಷ್ಟನ್ನು ಮಾಡಿಕೊಂಡು ಆಮೇಲೆ ಬೇಗನೆ ಹೊರಟಿದ್ವಿ. ನೋಡ್ತಾ ಇರ್ಬೋದು, ಫುಲ್ ರಶ್ ಇದೆ ಶಾಪಲ್ಲಿ. ತುಂಬ ಒಳ್ಳೆ ದಿನ ಅಂದ್ಕೊಂಡು ಇವತ್ತೇ ಎಲ್ಲರೂ ಕಿವಿ ಚುಚ್ಚೋದಿರ್ಬೋದು, ಮೂಗು ಚುಚ್ಚೋ ಅಂಥ ಶಾಸ್ತ್ರ ಇರ್ಬೋದು, ಇವತ್ತೇ ಮಾಡಿಸೋದಕ್ಕೆ ಬಂದಿದ್ದಾರೆ ನಮಗೆ. ಸೊ ಹಾಗಾಗಿ ಇವತ್ತು ಹಬ್ಬ ಆದರೂ ಇಷ್ಟೊಂದು ರಶ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಹಬ್ಬದಲ್ಲಿ ಬ್ಯುಸಿ ಇರ್ತಾರಲ್ವ ಅಂತೇಳಿ. ಸೊ ಇಲ್ಲಿ ನೋಡಬೇಕಾದ್ರೇ ಗೊತ್ತಾಗಿತ್ತು ನಮ್ಮಾಗೆ ಎಲ್ಲರೂ ಕೂಡ ಹಬ್ಬ ಮಾಡಿಕೊಂಡು ಹೀಗೆ ಈ ಒಂದು ಶಾಸ್ತ್ರನೂ ಮುಗಿಸ್ಕೊಳ್ಳೋಕ್ಕೆ ಬಂದಿದ್ದಾರೆ ಅಂತೇಳಿ. ಈಗ ನೋಡ್ತಾ ಇರ್ಬೋದು, ನನ್ನ ಅಮ್ಮಗೆ ಮೂಗು ಚುಚ್ಚೋ ಶಾಸ್ತ್ರನ ಮಾಡ್ತಾ ಇದ್ದಾರೆ. ತುಂಬ ಭಯ ಪಡ್ತಾ ಇದ್ಲು. ಅವಳಿಗಿಂತ ಮುಂಚೆ ಬೇರೆಯವರು ಅಳೋದನ್ನು ನೋಡಿ ಅವಳು ತುಂಬ ಭಯ ಪಟ್ಕೊಂಡಿದ್ಲು. ಸೊ ಮತ್ತು ಅವಳಿಗೆ ಅಷ್ಟೇನು ಒಂದು ತಡ್ಕೊಳ್ಳೋಂಥ ಕೆಪಾಸಿಟಿ ಇತ್ತು, ಅಷ್ಟೇನು ನೋವು ಅಂತೇಳಿ ಅನ್ನಿಸ್ಲಿಲ್ಲ, ಸ್ವಲ್ಪ ತಡ್ಕೊಂಡ್ಲು. ಸೊ ನಮ್ಮದರಲ್ಲಿ ಮೂಗು ಚುಚ್ಚೋ ಅಂಥ ಶಾಸ್ತ್ರನ ಸೋದರ ಮಾವನೇ ಮಾಡಬೇಕು. ಸೊ ಹಾಗಾಗಿ ನನ್ನ ತಮ್ಮ ಚುಚ್ಚೋದಾಗಿತ್ತು. ಹಾಗಾಗಿ ನಾನು ತಮಾಷೆ ಮಾಡ್ತಾಯಿದ್ದೆ, ಮೂಗು ಕಾಣಬಾರ್ದು, ಆ ಥರ ದೊಡ್ಡದಾಗಿ ಚುಚ್ಚಿಸ್ಬೇಕು ಆಯಿತಾ ಅಂತೇಳಿ. ಸೊ ನಗ್ತಾ ಇದ್ದ ಅವನಂತೂ. ಬಟ್ ಆದರೂ ನನಗೆ ತುಂಬ ಭಯ ಆಗ್ತಾಯಿತ್ತು, ಯಾಕಂದರೆ ಆಗಾಗ ಕೇಳ್ತಾ ಇದ್ಲು ಅಮ್ಮ ನೋವಾಗುತ್ತಾ ನೋವಾಗುತ್ತಾ ಅಂತೇಳಿ. ಸೊ ಯಾರಿಗಾದರೂ ಅಷ್ಟೇ ಮಕ್ಕಳು ಕೇಳಬೇಕಾದ್ರೆ ನಮಗೆ ಭಯ ಆಗೋದು ಕಾಮನ್. ಏನಿಲ್ಲ, ಒಂದು ಸ್ವಲ್ಪ ಅಷ್ಟೇ, ಅಷ್ಟೇನು ಭಯ ಆಗಲ್ಲ, ಒಂದು ಇರುವೆ ಕಚ್ಚಿದಾಗ ಆಗುತ್ತೆ ಅಂತೇಳಿ ಸ್ವಲ್ಪ ಧೈರ್ಯನ ಹೇಳ್ತಾ ಇದ್ದೆ ನಾನು. ಫೈನಲಿ ಇವತ್ತು ನಮ್ಮಮ್ಮ ಮೂಗು ಚುಚ್ಚಿಸ್ಕೊಂಡ್ಲು, ಹಾಗೆ ಜೋರಾಗಿ ಅತ್ಲು ಕೂಡ ಹಬ್ಬದವತ್ತೆ. ಮತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಹಬ್ಬ ಅಂದರೆ ಒಂದು ಕಳೆನೇ ಬೇರೆ ಅಲ್ವಾ.
ಮಾವಿನ ತೋರಣ ಇರ್ಬೋದು, ಹಾಗೆ ಬೇವು ಬೆಲ್ಲ ಇರ್ಬೋದು, ಇದೆಲ್ಲ ಎಷ್ಟು ಒಂದು ಕಳೆ ಕೊಡ್ತದೆ ಮನೆಯಲ್ಲಿ. ಹಬ್ಬದ ಕಳೆನೇ ಮನೆ ವಾತಾವರಣನೇ ಚೇಂಜ್ ಆಗುತ್ತೆ. ಹಾಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೂಡ ಈ ಟೈಮಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಹೊಸ ಚಿಗುರನ್ನು ಕಾಣ್ತಾ ಇರ್ತೇವೆ ನಾವು. ಹಾಗೆ ನಮ್ಮ ವಾತಾವರಣ ಚೇಂಜ್ ಆದಾಗೆ ನಮ್ಮ ಮೈ ಮನಸ್ಸು ಕೂಡ ಚೇಂಜ್ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಹಿರಿಯರು ನಮಗೆ ಎಣ್ಣೆ ಸ್ನಾನನ ಹೇಳ್ಕೊಟ್ಟಿದ್ದಾರೆ. ಸೊ ಎಣ್ಣೆ ಸ್ನಾನನ ಮಾಡೋದಲ್ಲದೆ ನಾವು ಖುಷಿಯಿಂದ ಬೇವು ಬೆಲ್ಲನ ಕೂಡ ತಿಂತೀವಿ. ಯಾವುದೇ ಒಂದು ಬೇಡ ಅಂತೇಳಿ ಅವಾಯ್ಡ್ ಮಾಡಲ್ಲ. ಸೊ ಮಕ್ಕಳಿಗೂ ಹೇಳ್ಕೊಡ್ತೀವಿ. ಮಕ್ಕಳು ಕೂಡ ಅಷ್ಟೇ ಬೇಡ ಬೇಡ ಅಂದ್ಕೊಂಡು ಮತ್ತೆ ತಿಂತಾರೆ, ಮತ್ತೆ ನಗ್ತಾರೆ, ತಿನ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ನಾನೊಂದು ಕ್ಲಿಪ್ಪನ್ನು ಆ್ಯಡ್ ಮಾಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾವು ಹೋಳಿಗೆನ ಮಾಡ್ತಾ ಇರಬೇಕಾದ್ರೆ ಮಕ್ಕಳು ಹೂರ್ಣನ ಕೇಳ್ತಾಯಿದ್ರು. ಸೊ ಹಾಗಾಗಿ ಮಕ್ಕಳಿಗೆ ಕೊಟ್ಟಿದ್ವಿ. ಅವರು ನೋಡಿ ನಮ್ಮ ಥರನೇ, ನಾವು ಬಾಲ್ಯದಲ್ಲಿ ಯಾವ ಥರ ಮಾಡ್ತಾಯಿದ್ವೋ ಅವರು ಕೂಡ ಅದೇ ಥರ ಮಾಡ್ತಾಯಿದ್ದಾರೆ. ಹೂರ್ಣ ತಗೊಂಡು ಆಟ ಆಡ್ತಾಯಿದ್ದಾರೆ. ಸೊ ಕಡುಬು ಹೋಳಿಗೆಗಿಂತ ಮಕ್ಕಳಿಗೆ ಹೂರ್ಣನೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೂ ನೋಡಿ ನಗು ಬರ್ತಾಯಿತ್ತು, ನಮ್ಮ ಹಾಗೆ ಈ ನಮ್ಮ ಮಕ್ಕಳು ಕೂಡ ಹೀಗೆ ಮಾಡ್ತಾ ಇದ್ದಾರಲ್ವ ಅಂಥೇಳಿ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಒಂದು ಹಬ್ಬ ಅಷ್ಟೇ ಹೀಗೆ ನಾವು ಆಚರಣೆ ಮಾಡ್ತಾ ಹೋಗೋದ್ರಿಂದ ಯಾವತ್ತೂ ಅಷ್ಟೇ ಹಬ್ಬಗಳು ಒಂದು ಜೀವಂತವಾಗೇ ಉಳ್ಕೊಳ್ಳುತ್ತೆ. ಮುಂದಿನ ಪೀಳಿಗೆಗೂ ಕೂಡ ಅದನ್ನು ಆಚರಣೆ ಮಾಡ್ತಾ ಹೋಗ್ತಾರೆ. ಹೊಸ ಚಿಗುರನ್ನು ಕಾಣ್ತೇವೆ ನಾವು ಯುಗಾದಿ ಹಬ್ಬಕ್ಕೆ. ಎಷ್ಟೊಂದು ಖುಷಿ ಇರುತ್ತೆ ಅಲ್ವಾ. ಮಧ್ಯಾಹ್ನದ ಹೊತ್ತು ನಾವು ಶಾಪ್ಗೆ ಹೋಗೋದಕ್ಕೆ ಇದ್ದಿದ್ದರಿಂದ, ಅಂದರೆ ಮೂಗು ಚುಚ್ಚಿಸೋ ಪ್ರೋಗ್ರಾಮ್ಗೆ ಹೋಗೋದಕ್ಕೆ ಇದ್ದಿದ್ದರಿಂದ ತುಂಬ ಲೇಟ್ ಆಯಿತು ಅಡುಗೆ ಪ್ರೋಗ್ರಾಮು. ಅಲ್ಲಿಂದ ಹೋಗಿ ಬರಬೇಕಾದ್ರೇ ಮಧ್ಯಾಹ್ನ ಆಯಿತು. ಸೊ ಮುಗಿಸ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂಥೇಳಿ ಅನ್ನಿಸ್ತು ನಮಗೆ ಅಲ್ಲಿ ಹೋದ್ಮೇಲೆ. ಬಟ್ ಏನು ಮಾಡೋದು, ನಮಗೆ ಹೋದಲ್ಲೆಲ್ಲ ಅಡುಗೆದೇ ಚಿಂತೆ ಆಗ್ತಾ ಇರುತ್ತೆ. ಮಾಡಿ ಮುಗಿಸಿ ಹೋದರೆ ಏನೂ ಚಿಂತೆ ಇರಲ್ಲ. ಸೊ ಮಾಡದೆ ಹೋದರೆ ಒಂದು ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಮಾಡ್ತಾ ಇರ್ತೀವಿ ನಾವು ಲೇಡೀಸ್ ಎಲ್ಲ. ಸೊ ನೀವು ಕೂಡ ನಮ್ಮ ಹಾಗೆ ಅಂದ್ಕೊಳ್ತಾ ಇರ್ತೀರಾ? ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತು ನೋಡ್ತಾ ಇರ್ಬೋದು, ಇವಾಗ ಚಪಾತಿನೂ ಒಂದು ಸೈಡ್ ಆಗಬೇಕು, ಮತ್ತು ಹೋಳಿಗೆನೂ ಆಗಬೇಕು. ಹೂರಣ ಮಾತ್ರ ತುಂಬ ಜಾಸ್ತಿ ಮಾಡಿದರು ಅಮ್ಮ, ಯಾಕಂದರೆ ಮಕ್ಕಳಿಗೆ ರಜೆ ಅಲ್ವಾ, ರಜೆದಲ್ಲಿ ಮಕ್ಕಳು ಓಡಾಡಿಕೊಂಡು ತಿಂತಾ ಇರ್ತಾರೆ ಅಂಥೇಳಿ. ಮತ್ತು ಈ ಕರ್ಜಿಕಾಯಿ ಇದೆಲ್ಲ ನಾವು ಹಬ್ಬ ಬಂದಾಗಲೇ ಮಾಡೋದು, ಬೇರೆ ಟೈಮಲ್ಲಿ ಮಾಡಲ್ಲ. ಸೊ ಹಾಗಾಗಿ ಒಂದು ಸಲ ಮಾಡೋ ಆಗಲೇ ಜಾಸ್ತಿ ಮಾಡಿಬಿಟ್ರೆ ಮಕ್ಕಳು ಖುಷಿಯಿಂದ ಓಡಾಡಿಕೊಂಡು ತಿಂತಾರೆ ಅಂಥೇಳಿ ಅಮ್ಮ ಜಾಸ್ತಿನೇ ಮಾಡಿದರು. ಒಂದು ಕೆ ಜಿ ಬೇಳೆ ಮತ್ತು ಬೆಲ್ಲನ ಹಾಕಿದರು. ಸೊ ಹಾಗಾಗಿ ಅದಷ್ಟು ಈಗ ಖಾಲಿ ಮಾಡಬೇಕಲ್ವಾ, ಅದಕ್ಕೆ ತಕ್ಕಂತೆ ಹಿಟ್ಟನ್ನು ಕೂಡ ಕಲಸಿ ಇಟ್ಕೊಂಡಿದ್ರು, ಕಣ್ಕನ ರೆಡಿ ಮಾಡಿದರು. ಸೊ ಅದನ್ನು ಖಾಲಿ ಮಾಡಬೇಕಲ್ವಾ ಅಂಥೇಳಿ ಮಾಡ್ತಾಯಿದ್ವಿ ಒಟ್ಟಿಗೆ ಸೇರಿಕೊಂಡು. ಇಲ್ಲಿ ಸ್ವಲ್ಪ ಹಂಚು ಕೂಡ ಪ್ರಾಬ್ಲಮ್ ಆಯಿತು. ನಾವು ನಾರ್ಮಲ್ ಯೂಸ್ವಲ್ ಆಗಿ ಯಾವುದು ಹಂಚು ಯೂಸ್ ಮಾಡ್ತಾ ಇರ್ತೀವಿ ರೊಟ್ಟಿ ಮತ್ತು ಚಪಾತಿಗೆ, ಆ ಹಂಚಲ್ಲಿ ಹೋಳಿಗೆ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನ್ ಸ್ಟಿಕ್ ತವನ ಯೂಸ್ ಮಾಡಿಕೊಂಡು ಮತ್ತೆ ಹೋಳಿಗೆನ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂತು ನಾನ್ ಸ್ಟಿಕ್ ತವದಲ್ಲಿ. ಹಾಗೆ ನೋಡ್ತಾ ಇರ್ಬೋದು ಅಮ್ಮ ಮಾಡುವಂಥ ಒಂದು ಹೋಳಿಗೆ ಮೆಥಡನ್ನು ನೋಡ್ಬೋದು ಸ್ನೇಹಿತರೆ ನೀವಿಲ್ಲಿ. ತುಂಬ ಈಸಿಯಾಗಿ ಮಾಡ್ತಾ ಇದ್ದಾರೆ ಅಮ್ಮ. ಯಾರೇ ಆಗಲಿ ಒಂದು ಹೋಳಿಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳುವವರು ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ಆದರೆ ಹೂರ್ಣನ ಚೆನ್ನಾಗಿ ಒಂದು ಗ್ರೈಂಡ್ ಮಾಡ್ಕೊಂಡಿರಬೇಕಾಗುತ್ತೆ. ಚೆನ್ನಾಗಿ ಬೇಯಿಸಿ ಬೇಳೆ ಮತ್ತು ಬೆಲ್ಲನ ನೈಸಾಗಿ ರುಬ್ಕೊಂಡ್ರೆ ಹೂರ್ಣ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನೀರು ನೀರಾಗಿ ಎಲ್ಲ ಇರಬಾರ್ದು ಹೂರ್ಣ, ತುಂಬ ಗಟ್ಟಿಯಾಗೂ ಇರಬಾರ್ದು, ನೀರು ನೀರಾಗೂ ಇರಬಾರ್ದು. ಹದದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಯಾವ ರೀತಿ ಫಿಲ್ ಮಾಡಿ ಅದನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು ನಮ್ಮಮ್ಮ. ಮತ್ತು ನಮಗೆ ಶಾಪಿಂದ ತಂದಿರುವಂಥ ಯಾವುದೇ ಒಂದು ಪ್ಲಾಸ್ಟಿಕ್ ಕವರ್ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ಕಣಕಕ್ಕೆ ನಾವು ಫುಲ್ ಹೂರ್ಣನ ಫಿಲ್ ಮಾಡಿ ಒಂದು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಕವರ್ ಒಳಗಡೆ ಇಟ್ಟು ಜಸ್ಟ್ ಒಂದು ಪ್ರೆಸ್ ಮಾಡ್ತಾ ಬಂದರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ ಹೂರ್ಣ. ತುಂಬ ಈಸಿಯಾಗಿ ಮಾಡ್ಬೋದು. ನಿಮಗೂ ಶಾಕ್ ಆಗುತ್ತೆ ಇಷ್ಟು ಈಸಿಯಾಗಿ ಮಾಡ್ಬೋದಾ ಅಂತೇಳಿ. ಇದು ಒಂದು ಈಸಿ ಟ್ರಿಕ್, ನೀವು ಈ ಥರ ಮಾಡಿಲ್ಲ ಅಂದರೆ ಮಾಡಿ ನೋಡಿ. ಸೊ ಅಮ್ಮ ಹೋಳಿಗೆ ಮಾಡ್ತಾ ಇರೋದು ನೋಡಿ ನನಗೂ ಹೋಳಿಗೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಚಪಾತಿ ಯಾವಾಗಲೂ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ಚಪಾತಿಯನ್ನು ಮಾಡಿದೆ. ಅದಾದಮೇಲೆ ನಾನು ಹೋಳಿಗೆ ಮಾಡ್ತೀನಿ, ನೀವು ಚಪಾತಿ ಮಾಡಿ ಅಮ್ಮ ಅಂತ ಹೇಳಿದೆ. ಸೊ ಅದಾದಮೇಲೆ ನಾನು ಕೂಡ ಹೋಳಿಗೆನ ಮಾಡೋದಕ್ಕೆ ಟ್ರೈ ಮಾಡಿದೆ. ತುಂಬ ಈಸಿ ಆಗ್ತಾಯಿತ್ತು, ಖುಷಿ ಆಗ್ತಾಯಿತ್ತು ಮಾಡಲಿಕ್ಕೆ ನನಗೆ. ಹೇಗೆ ಬೇಗ ಬೇಗ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನೀಟಾಗಿ ಮೆಲ್ಲಗೆ ನಾವು ಸ್ಪ್ರೆಡ್ ಮಾಡಿದರೆ ಆಯಿತು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ಒಂದು ಹಬ್ಬದ ಆಚರಣೆ ಇರ್ಬೋದು, ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನೀವು. ಮತ್ತು ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ ಸ್ನೇಹಿತರೆ. ನೋಡ್ತಾ ಇರ್ಬೋದು ನಾವು ಮಾಡ್ತಾ ಇದ್ದ ಹಾಗೆ ನಮಗೆ ಹೊಸ ಡ್ರೆಸ್ ತಂದಿದ್ದರು ಅಪ್ಪ ಅಮ್ಮ. ಸೊ ಅದು ಮಾಡ್ತಾ ಇರಬೇಕಾದ್ರೆ ಮಕ್ಕಳು ಹಾಕಿ ನೋಡ್ತಾ ಇದ್ದರು ಹೇಗೆ ಕಾಣಿಸುತ್ತೆ ಅಂತೇಳಿ. ಸೊ ಬೇಡ ಬೇಡ ಅಂತ ಹೇಳಿದರು ಕೂಡ ತರ್ತಾರೆ. ಪ್ರತಿ ವರ್ಷ ಹಬ್ಬಕ್ಕೆ ನಮಗೆ ಅಪ್ಪ ಅಮ್ಮ ಡ್ರೆಸ್ಸನ್ನು ತೊಗೊಂಡು ಬರ್ತಾರೆ. ಸೊ ಯಾಕೆ ಸುಮ್ಮನೆ ಇಷ್ಟು ದೊಡ್ಡವರಾಗಿದ್ದೀವಲ್ವ ಬೇಡ ಅಂತ ಹೇಳಿದರು ಕೇಳಲ್ಲ ಅವರು. ಸೊ ಇದು ನಮ್ಮ ಖುಷಿಗೆ ತರೋದು ಅಂತೇಳಿ ತಂದು ತಂದು ಕೊಡ್ತಾರೆ. ತುಂಬ ಚೆನ್ನಾಗಿತ್ತು ಮಾತ್ರ. ಮಕ್ಕಳು ಡ್ರೆಸ್ಸು ಹಾಕ್ಕೊಂಡು ನೋಡ್ತಾಯಿದ್ರು.
ಇದು ನೋಡ್ತಾ ಇರ್ಬೋದು ನಮ್ಮ ಅಮ್ಮ ಹಾಕ್ಕೊಂಡಿರುವಂಥ ಡ್ರೆಸ್ಸು. ಸಣ್ಣ ಪಾಪು ಮತ್ತು ನಮ್ಮ ಅಮ್ಮ ಇಬ್ಬರು ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾರೆ. ಹೇಗೆ ಕಾಣುತ್ತೆ ನೋಡಿ ಅಂತ ಕೇಳ್ತಾ ಇದ್ದಾರೆ ನಿಮ್ಮ ಹತ್ರ. ನಮ್ಮ ಅಮ್ಮಗೆ ಯೆಲ್ಲೋ ಕಲರು ಕೆಳಗಡೆ ಮತ್ತು ಮೇಲ್ಗಡೆ ಒಂದು ಗ್ರೀನ್ ಕಲರ್ ಇರುವಂಥ ಒಂದು ಗೌನು ಗೌನನ್ನು ತಗೊಂಡು ಬಂದಿದ್ದಾರೆ. ನನಗೂ ಅಷ್ಟೇ ಡ್ರೆಸ್ಸನ್ನು ತಂದಿದ್ದಾರೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಮತ್ತು ವಿನಯ್ಗೂ ಕೂಡ ತಂದಿದ್ದಾರೆ. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ಹೋಲ್ ವ್ಲಾಗ್ ಫುಲ್ ನಿಮಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.